ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಈಚರ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
13 ಯಾವ್ದು? 13 18?
ಹೌದು.
13 15.
ಅಲ್ಲ, ಒಂದು ಸೆಕೆಂಡ್.
ಓನರ್ ಎಷ್ಟಿದೆ?
ಹಾಂ, 22 ending sir. 1 year ಮೇಲೆ 1 ಮಂತ್ ಆಗಿದೆ.
20. ಅದೇ ಈಚರ್ 13 15 ಅಲ್ವಾ ಇದು?
ಹಾಂ, ಹೌದು. ಅದು ಇದು RC ಇಲ್ಲ ಇದೆ.
ನೋಡಿದೆ ನೋಡಿದೆ. ಓನರ್ ಎಷ್ಟಂದ್ರೆ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ. ಲೋನ್ ಕಂಟಿನ್ಯೂ ಇದೆ, ಲೋನ್ ಕಂಟಿನ್ಯೂ.
ಲೋನ್ ಕಂಟಿನ್ಯೂ ಮಾಡಿ ಕೊಡ್ತಿದ್ದೀರಾ?
ಹಾಂ.
ಎಷ್ಟು ಬರ್ತದೆ EMI ತಿಂಗಳಿಗೆ ಇದು?
45,000.
45,000 ತಿಂಗಳಿಗೆ.
ಹಾಂ.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಮೂರುವರೆ ಹಾಕಿದೆ.
3.5 ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹಾಂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇಲ್ಲಿವರೆಗೆ?
70,000 ಆಗಿದೆ.
20,000?
70, 70.
70,000 ಹೊಡಿದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ.
ಹೊಸ ಗಾಡಿ ಮಾಡಲ್ ಎಷ್ಟು ಅಂದ್ರೆ 2023?
22 ಎಂಡಿಂಗ್, ಒಂದು ವರ್ಷದ ಮೇಲೆ 1.5 ತಿಂಗಳು ಆಗಿರಂಗೆ ಆಗಿದೆ.
22. ಹೌದಾ?
ಹಾಂ.
ತಿಂಗಳಿಗೆ 45,000 ಬರ್ತಿದೆಯಾ?
ಹಾಂ, ತಿಂಗಳಿಗೆ 45,000 ಬರ್ತದೆ.
ಓಕೆ ಓಕೆ, ಟೈರ್ಗಳೆಲ್ಲ?
ಟೈರ್ ಹೊಸದು ಹಾಕ್ಸಿದೆ.
ಹಾಂ, ನೋಡಿದೆ ನೋಡಿದೆ.
ಟೈರ್ ಫೋಟೋ ಕೂಡ ಕಳ್ಸಿದ್ದೀನಿ.
ಲೊಕೇಶನ್ ಎಲ್ಲ ಇದೆ ಇದು?
ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹಾಂ ಹಾಂ.
ಚಳ್ಳಕೆರೆ ವಯ ಬಳ್ಳಾರಿ ಹೋಗೋ ರೋಡಲ್ಲಿ ಬರುತ್ತೆ.
ಹೌದಾ?
ಹಾಂ.
ಎಷ್ಟು ಟನ್ ಹಾಕ್ಬೋದು ಗಾಡಿಗೆ?
ಎನ್ ಹೇಳಿ.
ಎಷ್ಟು ಟನ್ನೇಜ್ ಹಾಕ್ಬೋದು ಗಾಡಿಗೆ?
ಪಾಸಿಂಗ್ ಇರೋದು 10 ಟನ್ ಇದೆ. ಒಂದು 18ವರೆಗೂ
18 ಹಾಕ್ಬೋದು. ಪಾಸಿಂಗ್ 10 ಟನ್ ಇದೆಯಾ?
ಹಾಂ, 10.
ಲೋನ್ ಕಂಟಿನ್ಯೂ ಮೇಲೆ ಕೊಡ್ತಾ ಇದ್ದೀರಾ?
ಹೌದು.
ಓಕೆ ಓಕೆ, ಎಷ್ಟು ಕೇಳ್ತೀರಾ ಗಾಡಿಗೆ ಕೈ ಅಮೌಂಟ್ ಕೈಗೆ?
1.30 ಕೇಳ್ತಾ ಇದೀವಿ, ಸುಮ್ಮನೆ ನೆಗೋಷಿಯಬಲ್ ಆಗುತ್ತೆ.
1,30,000 ಕೇಳ್ತಿದ್ದೀರಾ?
ಹಾಂ.
1.30, ತಿಂಗಳಿಗೆ 45,000ನಾ?
ಹಾಂ, 45,000.
ಇವಾಗ ಒಂದ್ ವರ್ಷ ಕಟ್ಟಿರಲ್ಲ, ಒಂದು ಕಂತೆಲ್ಲ ಬಿಡ್ತಾ ಇದ್ದೀರಾ?
ಹಾಂ, ಹೌದು, ಬಿಡ್ತಾ ಇದ್ದೀವಿ.
ಅದೆಲ್ಲ ಬಿಟ್ಟು ಬಿಟ್ಟು ಕೇಳ್ತಾ ಇದ್ದೀರಾ?
ಹೌದು.
1 ಲಕ್ಷದ
ಡೌನ್ ಪೇಮೆಂಟ್ ಇಲ್ಲ, ಮತ್ತೆ ಕಟ್ಟಿರೋದು ಇಲ್ಲ.
ಅದೇ ಕಟ್ಟಿರೋದು ಬಿಟ್ಟು, ಒಂದ್ ವರ್ಷ ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಹೌದು.
ಹೌದಾ?
ಹಾಂ.
ಓಕೆ ಓಕೆ, ಒಳ್ಳೆ ಆಫರ್ ಕೊಡ್ತಾ ಇದ್ದೀರಾ. ಅದು ಎಷ್ಟಂದ್ರೆ 1 ಲಕ್ಷದ
ಏನು ಹೇಳಿ? 1.30.
1,30,000.
ಹಾಂ.
ಫೈನಲ್ ಅಣ್ಣ ಇದು?
ಫೈನಲು ಒಂದು 10,000 ಕಡಿಮೆ.
1.20 ಕೊಟ್ಟರೆ ಗಾಡಿ ಕೊಡ್ತೀರಾ?
ಹೌದು.
ಲೋನ್ ಕಂಟಿನ್ಯೂ ಮೇಲೆ?
ಹೌದು.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಗಾಡಿ?
ಆಲ್ ಓವರ್ ಕರ್ನಾಟಕ ಇದೆ ಅದೇ, ಬಟ್ ಅವರು ಅಗ್ರಿಮೆಂಟ್ಗಳು ಸೈನ್ ಆಗ್ಬೇಕು, ಯಾಕಂದ್ರೆ ಲೋನ್ ಕಂಟಿನ್ಯೂ ಕೊಡ್ತಾ ಇದ್ವಿ.
ಹೌದೌದು, ಅಗ್ರಿಮೆಂಟ್ಗೆ ಸೈನ್ ಹಾಕ್ಸ್ಕೊಂಡ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಗಾಡಿ ಕೊಡ್ತೀರಾ?
ಹಾಂ, ಹೌದು.
1,20,000 ಡೌನ್ ಪೇಮೆಂಟ್.
ಹೌದು, ಹಾಂ.
ಡೌನ್ ಪೇಮೆಂಟ್ ಅಂತ ನಿಮಗೆ 1,20,000 ಕೊಟ್ಟರೆ ಗಾಡಿ ಕೊಡ್ತೀರಲ್ಲ?
ಹೌದು.
ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲ ಅಗ್ರಿಮೆಂಟ್ ಮಾಡಿಸ್ಕೊಂಡು ಗಾಡಿ ಕಳಿಸಿ ಕಳ್ಸ್ಕೊಡಿ ಅಣ್ಣ.
ಹಾಂ, ಆಯ್ತು, ಓಕೆ.